ಶ್ರೀ ಕ್ಷೇತ್ರ kamalashile ಉಡುಪಿ ಜಿಲ್ಲೆಯ ಕುಂದಾಪುರದಿಂದ ಸುಮಾರು ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಕಮಲಶಿಲೆಯಲ್ಲಿ ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಾಲಯವಿದೆ. ಈ ದೇವಾಲಯವು kubja nadi ಹಾಗೂ ನಾಗತೀರ್ಥಗಳ ಸಂಗಮ ಕ್ಷೇತ್ರ. ಇಲ್ಲಿ ದುರ್ಗೆ ಲಿಂಗರೂಪಿಯಾಗಿ ನೆಲೆಸಿದ್ದಾಳೆ. ಈ ದೇವಾಲಯವನ್ನು ದಕ್ಷಿಣ ಭಾರತದ vaishnodevi ಅಂತ ಹೇಳ್ಬೋದು. ಏಕೆಂದರೆ ಮಹಾಲಕ್ಷ್ಮಿ, ಮಹಾಕಾಳಿ ಹಾಗೂ ಮಹಾಸರಸ್ವತಿ ಐಕ್ಯವಾಗಿರುವ ಲಿಂಗವಾಗಿದೆ. ವರ್ಷಕ್ಕೊಮ್ಮೆ kubja ನದಿಯು ಲಿಂಗಸ್ಪರ್ಶ ಮಾಡುವುದೇ ಇಲ್ಲಿನ ವಿಶೇಷತೆ. ಇದು ಉದ್ಭವಲಿಂಗ. ದುರ್ಗಾದೇವಿಯು ಬ್ರಾಹ್ಮಿ ಮುಹೂರ್ತದಲ್ಲಿ ಉದ್ಭವವಾಗಿರುವುದರಿಂದ ಈ ಸ್ಥಳಕ್ಕೆ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಎಂದು ಹೆಸರು ಬಂದಿದೆ. ಈ ದೇವಾಲಯದಲ್ಲಿ ಪ್ರತಿದಿನವೂ ಚಂಡಿಕಾ ಹೋಮಗಳು ನಡೆಯುತ್ತದೆ. ಈ ದೇವಾಲಯಕ್ಕೆ ಚಂಡಿಕಾ ಹೋಮವೇ ವಿಶೇಷ. ಇಂತಹ ಶಕ್ತಿಯನ್ನು ಹೊಂದಿರುವ ದೇವಾಲಯದ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ.
ನೋಡಿ ಫ್ರೆಂಡ್ಸ್, ಹೆಂಗ್ ಬಂದ್ಬಿಟ್ಟಿದೆ. ಫ್ರೆಂಡ್ಸ್, ಸಮಯ ಮೂರುವರೆ. kamalashile ರೀಚ್ ಆದ್ವಿ. ಇಲ್ಲಿ ಬ್ರಾಹ್ಮಿ ನಾಗತೀರ್ಥ ಅತಿಥಿ ಗೃಹ ಅಂತ ಇದೆ. ಇಲ್ಲೇ ನಾವು ರೂಮ್ ಬುಕ್ ಮಾಡಿದ್ದೀವಿ ಆಲ್ರೆಡಿ. ಸೊ ಹೋಗಿ ಚೆಕ್ ಇನ್ ಆಗ್ತೀವಿ.
ವರಾಹರೂಪಂ ದೇವವರಿಷ್ಠ.
ಫ್ರೆಂಡ್ಸ್, ಇದು room, temple room, six hundred rupees rent ಇದಕ್ಕೆ. ಹಲೋ ಫ್ರೆಂಡ್ಸ್, ನನ್ನ ನಿಮ್ಮ ಚಾನಲ್ ಸಂಚಾರಿಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾವು ಕಮಲಶಿಲೆಗೆ ಮೂರುವರೆಗೆ ರೀಚ್ ಆದ್ವಿ. ಫ್ರೆಶ್ ಅಪ್ ಆಗಿ ಈಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿನ ವಿಶೇಷತೆ ಏನು ಅಂತ ತಿಳ್ಕೊಳ್ಳೋಣ. kamalashile ಬಂದು ಕುಂದಾಪುರ ತಾಲೂಕಿನಲ್ಲಿರೋದು. ಇಲ್ಲಿ ದೇವಿ ಬಂದು ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಿ, ಸಿಂಹದ ಮೇಲೆ ಕೂತಿರುವ ದೇವಿ ಈಕೆ. ನೋಡೋಣ ಇಲ್ಲಿನ ವಿಶೇಷತೆ. ತುಂಬಾ ಪವರ್ಫುಲ್ ದೇವಸ್ಥಾನ ಇದನ್ನು. ಒಳಗಡೆ ಹೋಗಿ ಇದ್ರ ವಿಶೇಷತೆ ನಿಮಗೆ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಇಲ್ಲಿ ಗೋಪುರ ಕನ್ಸ್ಟ್ರಕ್ಟ್ ಮಾಡ್ತಿದ್ದಾರೆ. ಸೊ ಮುಖ್ಯದ್ವಾರದಿಂದ ಎಂಟ್ರಿ ನಿಷೇಧ ಮಾಡಿದ್ದಾರೆ. ಇಲ್ಲಿ ಸೈಡಿಂದ ಒಳಗಡೆ ಹೋಗ್ತಾ ಇದ್ದೀವಿ.
ಅಮೌಂಟ್ ಏನು?
ಫ್ರೆಂಡ್ಸ್, ಇದೆಲ್ಲ ಪೂಜೆ ಲಿಸ್ಟ್ ಇದು. ಸರ್ವಸೇವೆ ಪೂಜೆಗೆ ಏನೇನು ವಿಶೇಷತೆ ಸರ್? ಏನೇನು ಮಾಡಿಸ್ತಾರೆ ಅಲ್ಲಿ?
ಈಗ ನೀವು ಒಳಗೆ ಹೋಗಿ ಪ್ರದಕ್ಷಿಣೆ ಹಾಕಿ ಸಂಕಲ್ಪ ಮಾಡಿ ಫ್ಯಾಮಿಲಿದು ಫುಲ್ಲು ರಾಶಿ ನಕ್ಷತ್ರ ಹೇಳ್ಬೋದು.
ಹ್ಮ್ ಹ್ಮ್
ರಾಶಿ ನಕ್ಷತ್ರ ಹೇಳಿ ಸಂಕಲ್ಪ ಆದಮೇಲೆ ದೇವರೆದುರು ನಿಮ್ಮ ಕೈಯಲ್ಲಿ ದೀಪ ಹಚ್ಚಿ ಕೊಡ್ತಾರೆ.
ಹಾ ಹಾ
ದೀಪ ಬೆಳಗಿಸಿ ಮಂಗಳಾರತಿ ನೀವೇ ದೀಪದಲ್ಲಿ ಮಾಡ್ಬೋದು. ಆಮೇಲೆ ಇಲ್ಲಿಯ ಪ್ರಸಾದ ಸೆಟ್ಟು ಎಲ್ಲ ಬರ್ತದೆ. ಫೋಟೋ, ಶಾಲು, ಧರ್ಮದರ್ಶಿಗಳಿದ್ದರೆ ಧರ್ಮದರ್ಶಿಗಳು ಪ್ರಸಾದ ಕೊಡ್ತಾರೆ.
ಹ್ಮ್
ಇಲ್ಲಿ ಇಲ್ಲಾಂದರೆ ಕೌಂಟ್ರಲ್ಲಿ ಯಾರಾದರೂ ಕೊಡ್ತಾರೆ.
ಇದು ಮುಖ್ಯದ್ವಾರ. ಇಲ್ಲಿ ಕ್ಲೋಸ್ ಮಾಡಿದ್ದಾರೆ ರಾಜಗೋಪುರ ನಿರ್ಮಾಣದಿಂದ, ಪಕ್ಕದಲ್ಲಿ ಬಿಡ್ತಾ ಇದ್ದಾರೆ. ಸೊ ಈಗ ನಾವು ಇಲ್ಲಿ ಬಂದು ಟೆಂಪಲ್ ಹೊರಾಂಗಣ, ಔಟ್ಸೈಡ್ the temple ಪ್ರದಕ್ಷಿಣೆ ಹಾಕೋದಕ್ಕೆ ಜಾಗ ಇದೆ ಈಚೆ ಫುಲ್ಲು. ಇಲ್ಲಿ ಬೆಳ್ಳಿ ರಥ ಸಹ ಇದೆ ನೋಡಿ. ಇಲ್ಲಿ ರಥೋತ್ಸವ ಸೇವೆ ಯಾವಾಗ ಆಗುತ್ತೆ?
ದೊಡ್ಡ ರಥ ಜಾತ್ರೆಗೆ ಮಾತ್ರ.
ಜಾತ್ರೆ ಯಾವಾಗ ಇರುತ್ತೆ ಸರ್? ಜಾತ್ರೆ
ಜಾತ್ರೆ ಈ ಸಲ ಏಪ್ರಿಲ್ ಇಪ್ಪತ್ತೆಂಟು.
ಏಪ್ರಿಲ್ ಇಪ್ಪತ್ತೆಂಟು. ಹಾಂ,
ಬೆಳ್ಳಿ ರಥೋತ್ಸವ ಯಾರ್ದು ಹರಕೆ ಉಂಟು ಯಾವಾಗಲೂ ಬೇಕಾದ್ರೆ ಮಾಡ್ತಾರೆ.
ಓ ಹಾಗೆ.
ರಂಗ.
ಬೆಳ್ಳಿ ರಥೋತ್ಸವ ಹರಕೆ ನಮಗಿದ್ರೆ ನಾವು ಮಾಡಿಸ್ಬೋದು, ಇದೇ ದಿನ ಅಂತ ಏನೂ ಇಲ್ಲ. ಅಂದರೆ ಜಾತ್ರೆ ಬಂದು ಜ ಏಪ್ರಿಲ್ ಇಪ್ಪತ್ತೆಂಟು ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆಯುತ್ತಂತೆ ಇಲ್ಲಿ. ಫ್ರೆಂಡ್ಸ್, ಇದೇ kubja nadi. ಕುಬ್ಜಾ ನದಿಯ ತೀರದಲ್ಲಿ ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಿ ನೆಲೆಸಿರೋದು. ಇದು ನಾಗತೀರ್ಥ ಅಂತ ಹೇಳ್ತಾರೆ, ನಾಗರ ಸನ್ನಿಧಿ. ಇಲ್ಲಿ ಹುತ್ತ ಬೆಳೀತಾ ಇದೆಯಂತೆ, ಫುಲ್ ಬೆಳ್ಕೊಂಡು ಹೋಗ್ತಾನೆ ಇತ್ತಂತೆ. ಈ ಥರನೇ ಬೆಳ್ಕೊಂಡು ಹೋದರೆ ಆಗಲ್ಲ ಅಂತ ಹೇಳಿ ರೀಸೆಂಟಾಗಿ ಸ್ವಲ್ಪ ವರ್ಷಗಳ ಹಿಂದೆ ತಡೆದಿದ್ದಾರಂತೆ. ಫ್ರೆಂಡ್ಸ್, ಇಲ್ಲಿ ಸಾಕಷ್ಟು ಸರ್ಪಗಳು ವಾಸಸ್ಥಳ ಅಂತೆ. ಇಲ್ಲಿ ಈಗಲೂ ಸಹ ಸರ್ಪಗಳು, ನಾಗ ನಾಗದೇವರು ಇಲ್ಲಿದ್ದಾರೆ ಅಂತ ಇಲ್ಲಿ ಪುರೋಹಿತರು ಹೇಳಿದ್ರು ನಮಗೆ. ನಾವಿಲ್ಲೂ ಸಹ ಕ್ರೌಡ್ ಇರುತ್ತೆ ಅಂದ್ಕೊಂಡ್ವಿ, ರೂಮ್ ಸಹ ಸಿಕ್ಕಿರ್ಲಿಲ್ಲ ನಮಗೆ. ಬಟ್ ನೋಡಿದ್ರೆ ಏನು ಕ್ರೌಡ್ ಇಲ್ಲ. May be seven O clock ಪೂಜೆಗೆ ಎಲ್ಲರೂ ಬರ್ಬೋದು ಅನ್ಸುತ್ತೆ.
ಅಮ್ಮ, ಅದೇನೋ ಹಾವಿರುತ್ತೆ ಅದರಲ್ಲಿ.
ಹಾವಿದೆಯಂತೆ ಹುತ್ತ, ನಾವು ಹಾವು ಹುತ್ತಕ್ಕೆ ಪೂಜೆ ಮಾಡ್ತೀವಲ್ಲ, ಹಾಂ ನಾಗರ ಪಂಚಮಿ, ಹಾಂ ಮನೆ ಹತ್ರ ಷಷ್ಠಿಗೆ ನಾಗರ ಪಂಚಮಿಗೆ ಎಲ್ಲ ಆ ಥರ ಹುತ್ತ ಇರುತ್ತಲ್ವ, ಇಲ್ಲಿ ಅದೇ ಥರ ಹುತ್ತ ಬೆಳ್ಕೊಂಡು ಹೋಗ್ತಿದೆಯಂತೆ.
ಹಾಂ, ಮನೆಯಲ್ಲಿ. ಹಾಂ.
ಅದೇ ಅಷ್ಟೇ. ಇವ್ರ ಕೈಯಲ್ಲಿ ಹೋದರೆ ಗೊಂಬೆಗಳದ್ದು ಸಹ ಎಲ್ಲ ಕಿತ್ತು ಕೈ ಕೊಟ್ಬಿಡ್ತಾರೆ. ಇವಾಗ ಅದನ್ನ ಮೈನಾ, ಇವಾಗ ಅದು ನಡ್ಕೊಂಬಂದ್ಬಿಟ್ರೆ ಏನು ಮಾಡ್ತೀಯ ನೀನು? ನೀನೇನು ಮಾಡ್ತೀಯ ಸುಪ್ರೀತ್? ಆಂಜನೇಯ ದೇವಾಲಯ.
ಫ್ರೆಂಡ್ಸ್, ಇದು ನವಗ್ರಹ ದೇವಾಲಯ. ಯಾಗಶಾಲೆ ಅಂತ ಸಪ್ರೇಟಾಗಿ ಏನಿಲ್ಲ ಇಲ್ಲಿ, ದೇವಸ್ಥಾನದ ಸುತ್ತಲೂ ಮಾಡ್ತಾ ಇದ್ದಾರೆ. ಇದು ಬಂದು ಸಾಮೂಹಿಕ ಚಂಡಿಕಾ ಹೋಮ, ಸಾಮೂಹಿಕ ಹೋಮ ಮಾಡುವಾಗ ಇಲ್ಲಿ ಮಾಡ್ತಾರಂತೆ. ಮಿಕ್ಕಿರೋದೆಲ್ಲ ಪುಟ್ ಪುಟ್ಟದಾಗಿ ಇಂಡಿವಿಜುವಲ್ ಆಗಿ ಮಾಡುವಾಗ ಇಲ್ಲೆಲ್ಲ ಮಾಡ್ತಾರೆ. ಇಲ್ಲಿ ನಮ್ಮ ನೀತಿ ಶಾಸ್ತ್ರಗಳನ್ನು ಬೋರ್ಡ್ ಮೇಲೆ ಡಿಸ್ಪ್ಲೇ ಮಾಡಿದ್ದಾರೆ. ತಟ್ಟೆಯಲ್ಲಿ ಊಟ ಹೇಗೆ ಬಡಿಸಬೇಕು, ತುಂಬ ಒಳ್ಳೆ ವಿಚಾರಗಳನ್ನು ತಿಳಿಸೋ ಪ್ರಯತ್ನ ಮಾಡಿದ್ದಾರೆ ಫ್ರೆಂಡ್ಸ್. ಇಲ್ಲಿ ರಾಮನ ಪೂಜೆ ಹೇಗೆ ಮಾಡಬೇಕು, ನಮ್ಮ ಪ್ರತಿನಿತ್ಯ ಆಹಾರ ಹೇಗಿರಬೇಕು, ದೇವಿಯ ಉಡಿಯನ್ನು ಹೇಗೆ ತುಂಬಬೇಕು, ಧರ್ಮ ಕಾರ್ಯಕ್ಕೆ ಹೇಗೆ ಪಾಲ್ಗೊಳ್ಬೇಕು, ದೇವರಿಗೆ ಕೈ ಜೋಡಿಸಿ ಏಕೆ ನಮಸ್ಕಾರ ಮಾಡಬೇಕು. ಇಲ್ಲಿ ದೇವಸ್ಥಾನದ ಮಾಡೆಲ್ ಡಿಸ್ಪ್ಲೇ ಮಾಡಿದ್ದಾರೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಇಲ್ಲೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ತುಂಬ ತಿಳ್ಕೊಳ್ಳೋ ವಿಷಯಗಳು ಇಲ್ಲಿದೆ. ನಮಗೆ ಅದು ಯೋಚನೆ ಸಹ ಬಂದಿಲ್ಲ ನನಗೆ ಈ ಥರ ಎಲ್ಲ ತಿಳ್ಕೊಬೇಕು ಅನ್ನೋದು. ಸೊ ಚೆನ್ನಾಗಿ ಹಾಕಿದ್ದಾರೆ, ಎಲ್ಲ ಇನ್ಫಾರ್ಮೇಷನ್ ತುಂಬ ಚೆನ್ನಾಗಿ ಇಲ್ಲಿ ವಿವರಿಸಿದ್ದಾರೆ. ವೀರಭದ್ರ ದೇವರು ಅಲ್ಲ ಸ್ವಾಮಿ, ಇಲ್ಲಿ ಬ್ರಾಹ್ಮಿ ದುರ್ಗೆ ಪರಮೇಶ್ವರಿ ಅಂತಾರೆ ಅಲ್ಲ, ದೇವಿ ಹೇಗೆ ಸ್ವರೂಪ ಇಲ್ಲಿ?
ಬರಬೇಕು ಬರಬೇಕು.
ಉದ್ಭವ ಮೂರ್ತಿನ ಹೇಗೆ?
ಉದ್ಭವಲಿಂಗ.
ಉದ್ಭವ ಲಿಂಗ, ಲಿಂಗಾಕಾರದಲ್ಲಿ ದೇವಿ ಇರೋದು.
ಓ ಉದ್ಭವ ಓ ಉದ್ಭವ ಮೂರು ಶಕ್ತಿ ಒಂದೇ ಶಕ್ತಿಯಲ್ಲಿ ಅಡಕವಾಗಿದೆ.
ಹಾ ಹಾ
ಬ್ರಾಹ್ಮಿ ಮುಹೂರ್ತದಲ್ಲಿ ಉದ್ಭವಿಸಿದ ಲಿಂಗ, ಭೂಮಿಯಿಂದ ಉದ್ಭವ ಲಿಂಗ.
ಬ್ರಾಹ್ಮಿ ಮುಹೂರ್ತದಲ್ಲಿ ಉದ್ಭವಿಸಿರೋದಕ್ಕೆ ಇಲ್ಲಿ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಅಂತಾರೆ.
ಹೌದು ಹೌದು, ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಅಂತೇಳಿ ಹೆಸರು.
ಫ್ರೆಂಡ್ಸ್, ಇದು ನಾನು ಸೆಕೆಂಡ್ ಟೈಮ್ ಬರ್ತಿರೋದು. ಫಸ್ಟ್ ಟೈಮ್ ತುಂಬ ಒಂದು ನಾಲ್ಕೈದು ವರ್ಷದಿಂದ ಬಂದಿದ್ವಿ, ಈಗ ಎರಡನೇ ಸಲ ಬರ್ತಾ ಇರೋದು. ಇಲ್ಲಿ ತುಂಬ ವಿಶೇಷತೆ ಇದೆ ಅಂತ ತುಂಬ ಜನ ತಿಳಿಸ್ಕೊಟ್ರು. ಆಮೇಲೆ ದೇವಿ ತುಂಬ ಪವರ್ಫುಲ್ ಇಲ್ಲಿ. ಫ್ರೆಂಡ್ಸ್, ಇದೆಲ್ಲ ಹೊರಗಡೆ ಇರೋ ದೇವಾನ್ ದೇವತೆಗಳು, ಚಿ ಪುಟ್ಟ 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 ಸನ್ನಿಧಿಗಳಿದೆ. ಈಗ ಒಳಗಡೆ ಮುಖ್ಯ ದೇವಿನ ನೋಡೋಣ ಬನ್ನಿ. ಫ್ರೆಂಡ್ಸ್, ಇಲ್ಲಿ ಸಿಂಹದ ಮೇಲೆ ದುರ್ಗೆ ಮಾತೆ ಕೂತಿರೋದು ಇದು ವಿಗ್ರಹ ಇದೆ. ದುರ್ಗೆ ಅಂದಿದ ತಕ್ಷಣ ನಾವು ಭಯಾನಕ ಅಂದರೆ ಸ್ವಲ್ಪ ದುರ್ಗೆನ ಅನ್ನೋ ಥರ ಇರುತ್ತೆ. ಆದರೆ ಇಲ್ಲಿ ತಾಯಿ ಎಷ್ಟು ಶಾಂತವಾಗಿದ್ದಾರೆ ಅಂದರೆ ತುಂಬ ಸ್ಮೈಲಿಂಗ್ ಫೇಸ್ ಇದೆ ಅಂತ ಹೇಳ್ಬೋದು ತಾಯಿಗೆ. ಸ್ಮೈಲಿಂಗ್ ಫೇಸಲ್ಲಿ ಶಾಂತವಾಗಿ ಸಿಂಹದ ಮೇಲೆ ಕೂತಿದ್ದಾರೆ. ನಾಲ್ಕು ಬಾಹುಗಳಿದೆ. ಈ ಥರ ಅಭಯ ಹಸ್ತ ಇಟ್ಟು ಶಂಕು ಮತ್ತು ಚಕ್ರ ಇನ್ನ ಎರಡು ಬಾಹುಗಳಲ್ಲಿದೆ. ಸೊ ನಾಲ್ಕು ಕೈಯುಳ್ಳ ಪ್ರಶಾಂತವಾದ ಸುಂದರವಾದ ವಿಗ್ರಹ ದುರ್ಗೆ ತಾಯಿದು. ಆದರೆ ಈ ವಿಗ್ರಹ ಬಂದು ಮೂಲ ವಿಗ್ರಹ ಅಲ್ಲ, ಮುಂದೆಗಡೆ ಲಿಂಗ ಇದೆ ಒಂದು. ಲಿಂಗನೇ ಇಲ್ಲಿ ಉದ್ಭವ ಲಿಂಗ ಅಂತೆ. ಅಂದರೆ ತಾಯಿ ಲಿಂಗ ಸ್ವರೂಪಿಣಿಯಾಗಿ ಇಲ್ಲಿ ಉದ್ಭವ ಆಗಿದ್ದಾರೆ. ಮಹಾಕಾಳಿ, ಮಹಾಸರಸ್ವತಿ ಹಾಗೆ ಮಹಾಲಕ್ಷ್ಮಿ ಮೂರು ಅವತಾರ ಏಕವಾಗಿ ಲಿಂಗದ ರೂಪದಲ್ಲಿ ತಾಯಿ ಇಲ್ಲಿ ಉದ್ಭವ ಆಗಿರೋದು. vaishnodevi ನಲ್ಲಿ ನಾವೇನು ಕಾಣ್ತೀವಿ ಅಲ್ಲಿ ಮೂರು ಸಪ್ರೇಟ್ ಸಪ್ರೇಟ್ ಆಗಿದೆ, ಇಲ್ಲಿ ಒಂದೇ ಲಿಂಗದಲ್ಲಿ ಮೂರು ದೇವರನ್ನು ಐಕ್ಯ ಆಗಿದ್ದಾರೆ ಅಂತ ಇಲ್ಲಿ ಹೇಳ್ತಾರೆ. ಸೊ ಹಾಗಾಗಿ ಈ ಸ್ಥಳ ತುಂಬ ಪವಿತ್ರವಾದದ್ದು, ತುಂಬ ಪವರ್ಫುಲ್ ಸ್ಥಳ. ಚಂಡಿಕಾ ಹೋಮ ಅವೆಲ್ಲ ಇಲ್ಲಿ ಮಾಡಿಸೋದ್ರಿಂದ, ಚಂಡಿಕಾ ಹೋಮ ಎಲ್ಲ ಮಾಡಿಸೋದ್ರಿಂದ ತುಂಬ ಪವರ್ಫುಲ್ ಅಂತ ಇಲ್ಲಿ ಹೇಳ್ತಾರೆ. ಹಾಗಾಗಿ ಇಲ್ಲಿ ಚಂಡಿಕಾ ಹೋಮ ವಿಶೇಷವಾಗಿ ನಡೆಸ್ತಾರೆ. ದೇವಿಗೆ ಮಳ್ಳಕ್ಕಿ ಕೊಟ್ಟು ಸರ್ವ ಪೂಜೆ ಅಂತ ಇಲ್ಲೊಂದು ವಿಶೇಷವಾದ ಪೂಜೆ ಇದೆ. ಸೊ ಸರ್ವ ಪೂಜೆಯನ್ನು ಮಾಡಿಸ್ಕೊಂಡು ನಾವು ಹೋಗೋಣ. ಫ್ರೆಂಡ್ಸ್, ಇಲ್ಲಿ ಸೀರೆಗೂ ಸಹ ಈ ಥರ ಸ್ಲಿಪ್ ಹಾಕಿಸ್ಬೇಕು. ಸೀರೆ ಬೆಲೆ ಎಷ್ಟು ಅಂತ ನಾವು ಇಲ್ಲಿ ಸ್ಲಿಪ್ ಹಾಕಿಸ್ಬಿಟ್ಟು ಕೊಡಬೇಕು ದೇವರಿಗೆ.
ಮಳ್ಳಕ್ಕಿ ದೇವನ ಕೊಡಕ್ಕೆ ರೆಡಿಯಾಗಿದೆ.
ಸುಪ್ರೀತ್ ಇವತ್ತು ಐವತ್ತೊಂದು ಪ್ರದಕ್ಷಿಣೆ ಹಾಕಿ ಬಂದು ಕೂತಿದ್ದಾನೆ. ಸರ್ವ ಪೂಜೆಗೆ ಸಂಕಲ್ಪ ಮಾಡ್ತಾ ಇದ್ದಾರೆ.
ಸ್ವಸ್ತಿ ಅದ್ಯ ಪೂರ್ವೋಚ್ಚರದೇವಂ ಗುಣವಿಶೇಷಣ ವಿಶಿಷ್ಟಾಯಾಮ ಶುಭ ಪುಣ್ಯತಿಥೋ ಅಸ್ಯ ಯಜಮಾನಸ್ಯ ಹೇಳಿ ಗೋತ್ರೇಶ್ವರ ನಕ್ಷತ್ರ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ಕೊಂಬಿಡಿ. ಮಾಡುವಂಥ ಉದ್ಯೋಗದಲ್ಲಿ, ನಿಮ್ಮ ಕೆಲಸ ಕಾರ್ಯದಲ್ಲಿ, ಆರೋಗ್ಯದಲ್ಲಿ, ಮಕ್ಕಳಿಬ್ಬರಿಗೂ ವಿದ್ಯಾ ಬುದ್ಧಿ ಆಯುಷ್ಯ ಆರೋಗ್ಯ ಎಲ್ಲ ಪ್ರಾಪ್ತಿಯಾಗಲಿ. ನಿಮ್ಮ ಸಂಕಲ್ಪವನ್ನು ತಾಯಿ ಅನುಗ್ರಹಿಸಿಂದ ಪ್ರಾರ್ಥನೆ ಮಾಡ್ಕೊಂಬಿಡಿ. ಕೃತ ಸರ್ವ ಸೇವೇನ ಶ್ರೀ ಬ್ರಾಹ್ಮೀ ದುರ್ಗಾ ಪರಮೇಶ್ವರಿ ಪ್ರಿಯತಾಂ ಕೈ ಮುಗ್ಬಿಡಿ. ತತ್ಸತ್ ಬ್ರಹ್ಮಾರ್ಪಣಂ ಭವತು. ಮೈ ತ್ವಂ ಸುಕೃತೇ ಜಾತವೇದ ಲೋಕಮಗ್ನೇ ಕೃಣವಸ್ಯೋ ನಮ್ಮ ಅಶ್ವಿನಾಂ ಸುಪತ್ರಣಂ ವೀರವಂತಂ ಗೋವಂತಂ ರಯಿನ್ನ ಶತೆ ಸ್ವಸ್ತಿ.
ಐದು ದೀಪವನ್ನು ಹಚ್ಚಬೇಕು. ಐದು ದೀಪವನ್ನು ಹಚ್ಚಿ ದೇವರಿಗೆ ಬೆಳಗಿ ಇಟ್ಟು ಒಂದು ಸರ್ವಮಂಗಲ ಧಾತಾರೋ ಭಗವತಿ ಪರಮೇಶ್ವರಿ ಪ್ರಣೀತೆ ಸರ್ವಮಂಗಲಾಂ ಶ್ರೇಯೋ ಸಂಸ್ಮರಣ ಜನತಾ ಸ್ಮಿತಾಂ ಕಾತ್ಯಾಯನಾಂ
ದೇವಿ.
ನಿಧಾನ. ಕೈ ದೀಪ ದುರ್ಗಾಗ್ನಿ ದುರ್ಗಾಂ ಶರೋಹಿಣೀಂ ಕಾಮಪ್ರಿಯತಾಂ ದುರ್ಗಾಂ ದೇವಿ.
ಗೊತ್ತಿಲ್ಲ ನನಗೆ.
ಆರೋಗ್ಯ ಗಟ್ಟಿ ಆಗಲಿಯಪ್ಪ, ಜೀವ ಜೀವ ಗಟ್ಟಿ ಆಗಲಿ. ಗಾಡಿ ಕೂಡ ತಗೊಂಡೋಗಿ ಈಗ ಅವ್ರಿಗೆ ಒಂದು ಕೊಡು. ತಡಿ ತಡಿ ತಡಿ
ಒಂದು ನಿಮಿಷ ಇರಿ ಪುಟಿ, ನೀನಂತ ತಗೊಂಬಗಾಲ.
ಗುರು.
ಫ್ರೆಂಡ್ಸ್, ಸರ್ವ ಪೂಜೆ ಪ್ರಸಾದ ಶ್ರೀ ಬ್ರಾಹ್ಮಿ ದುರ್ಗಾದೇವಿಯ ಫೋಟೋವನ್ನು ಕೊಟ್ಟಿದ್ದಾರೆ. ಮತ್ತೆ ಪ್ರಸಾದ ಶಾಲು ಎಲ್ಲ ಕೊಟ್ಟರು, ಆಶೀರ್ವಾದ ಮಾಡಿದ್ರು. ತುಂಬ ಖುಷಿ ಆಯಿತು. ಪೂಜೆನೂ ತುಂಬ ಚೆನ್ನಾಗಿ ಮಾಡಿದ್ರು. ಸಂಕಲ್ಪನೂ ಅಷ್ಟೇ ಮನಸ ಇಚ್ಛೆಯಿಂದ ಮಾಡಿದ್ರು. ದೀಪ ನಂದಾ ದೀಪವನ್ನು ಹಚ್ಚಲು ಐದು ಜನಕ್ಕೂ ಅವಕಾಶ ಕೊಟ್ಟರು. ತುಂಬ ಚೆನ್ನಾಗಿ ಪೂಜೆ ಆಯಿತು ಫ್ರೆಂಡ್ಸ್. ಇದು ಸರ್ವ ಪೂಜೆಯ ವಿಧಿವಿಧಾನ ಇಲ್ಲಿ. ಸೊ ಇಲ್ಲಿಗೆ ಮುಗೀತು. ಎಂಟು ಗಂಟೆಗೆ ಮಹಾಮಂಗಳಾರತಿ ಅಂತೆ, ಮತ್ತೆ ಬರ್ತೀವಿ. ಅದಕ್ಕೆ ಮುಂಚೆ ಹೋಗಿ ಊಟ ಮಾಡ್ಕೊಂಡು ಬರೋಣ ಅಂತ ಹೇಳ್ತೀವಿ. ಊಟ ಮಾಡಿ ಅಂತ ಹೇಳ್ತಿದ್ದಾರೆ, ಹೋಗಿ ಊಟ ಮಾಡ್ಕೊಂಡು ಬರೋಣ.
ಪ್ರಸಾದ ಏನದು?
ಈ
ಲಾಡು.
ಮಳ್ ಮಳ್ಳಕ್ಕಿ ಕೊಟ್ಟಿರೋದಕ್ಕೆ ಪ್ರಸಾದ ಇದು.
ಲಡ್ಡು. ಏನ್ ಪ್ರಸಾದ ಅದು?
ಲಡ್ಡು.
ಹಾ, ಲಡ್ಡುನಾ?
ಲಡ್ಡು ಅಲ್ಲ, ಇದು ಪಂಚಕಜ್ಜಾಯ.
ಆ, ಕಜ್ಜಾಯ.
ಫ್ರೆಂಡ್ಸ್, ಈ ದೇವಾಲಯ ಸಮಯ ಬಂದು ಆರೂವರೆಯಿಂದ, ಬೆಳಗ್ಗೆ ಆರೂವರೆಯಿಂದ ರಾತ್ರಿ ಎಂಟೂವರೆವರೆಗೂ ಓಪನ್ ಇರುತ್ತೆ. ಮಧ್ಯಾಹ್ನ ಕ್ಲೋಸ್ ಮಾಡಲ್ಲ. ಎಂಟು ಗಂಟೆಗೆ ಮಹಾಮಂಗಳಾರತಿ ಆಗುತ್ತೆ. ಆಗಿದ ತಕ್ಷಣ ಅರ್ಧ ಗಂಟೆಗೆ ಕ್ಲೋಸ್ ಮಾಡ್ತಾರೆ. ಆಮೇಲೆ ಏಳು ಗಂಟೆಯಿಂದನೇ ಇಲ್ಲಿ ಅನ್ನಪ್ರಸಾದವನ್ನು ಕೊಡ್ತಾ ಇರ್ತಾರೆ. ಹೋಗಿ ಊಟ ಮಾಡ್ಕೊಂಡ್ ಬರ್ಬೋದು. ಊಟನೂ ತುಂಬ ಚೆನ್ನಾಗಿರ್ತಿದೆ, ತೋರಿಸ್ತೀನಿ. ಇದಲ್ದಿರ ಇಲ್ಲಿ ಚಂಡಿಕಾ ಹೋಮ ವಿಶೇಷ ಅಂತ ಹೇಳ್ದೆ ನಾನು. ಏನ್ ವಿಶೇಷ ಅಂತ ಕೇಳ್ದೆ, ಇಲ್ಲಿ ಏನೇನ್ ತರಬೇಕು ನಾವು ಅಂತ. ನೋಡಿ, ಅವ್ರ ನಂಬರ್ ಕೊಟ್ಟಿದ್ದಾರೆ. ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಡೀಟೇಲ್ಸ್ ಎಲ್ಲ ಕೊಡ್ತೀನಿ. ಚಂಡಿಕಾ ಹೋಮ ಚಾರ್ಜಸ್ ಬಂದು ಇಲ್ಲಿ ಇಪ್ಪತ್ತು ಸಾವಿರ ಚಾರ್ಜ್ ಮಾಡ್ತಾರೆ. ಅದು ಬಿಟ್ಟು ನಾವೇನ್ ತರಬೇಕು ಅನ್ನೋ ಪ್ರಶ್ನೆ ನಮ್ಮಲ್ಲಿತ್ತು. ಕೇಳಿದಕ್ಕೆ ಮೂರು, ಐದು ಅಥವಾ ಒಂಬತ್ತು ಜನ ಮುತ್ತೈದರಿಗೆ ನಾವು ಸೀರೆ ಅಥವಾ ಬಾಗಿನ ಸಾಮಾನನ್ನು ಕೊಟ್ಟು ತಂದು ಕೊಡ್ಬೋದು. ಅದು ಬಿಟ್ಟು ಚಂಡಿಕಾ ಹೋಮಕ್ಕೆ ಪೂರ್ಣಾವತಿಗೆ ಸಮರ್ಪಣೆ ಮಾಡೋದಕ್ಕೆ ಸೀರೆಯನ್ನು ತರ್ಬೋದು ಅಂತ ಹೇಳಿದ್ರು. ದೇವಿಗೆ ನಾವು ಸೀರೆಯನ್ನು ಅರ್ಪಿಸಬೇಕಾದ್ರೆ ಒಂದಿನ ಮುಂಚೆನೆ ಹೇಳ್ಬಿಟ್ಟು ದೇವಿಗೆ ಸೀರೆ ಇದನ್ನೇ ಉಡಿಸ್ಬೇಕು ಅಂತ ಹೇಳಿಕೊಟ್ರೆ ಮಾರನೇ ದಿನ ನಮ್ಮ ಪೂಜೆಯ ದಿನ ದೇವಿಗೆ ಅದೇ ಸೀರೆಯನ್ನು ಉಡಿಸ್ತಾರಂತೆ ಪುರೋಹಿತರು. ಇದಿಷ್ಟು ಚಂಡಿಕಾ ಹೋಮದ ಇನ್ಫಾರ್ಮೇಶನ್ ಫ್ರೆಂಡ್ಸ್. ಇದಲ್ದಿರ ಬೇರೆ ಟೆಂಪಲ್ಸಲ್ಲಿ ನಾವು ಪ್ರೀ ಬುಕ್ಕಿಂಗ್ ಒಂದು ತಿಂಗಳು, ಒಂದು ವರ್ಷ, ಎರಡು ವರ್ಷ, ನಾಲ್ಕು ವರ್ಷ ಸಹ ಇರೋ ಥರ ಪ್ರೀ ಬುಕ್ಕಿಂಗ್ ಆಗಿರುತ್ತೆ ಹೋಮಕ್ಕೆ. ಬಟ್ ಇಲ್ಲಿ ಏನು ಅಂದರೆ ನಾಲ್ಕು ದಿನದ ಮುಂಚೆ ಅಥವಾ ಮೂರು ದಿನದ ಮುಂಚೆ ಕಾಲ್ ಮಾಡಿ ಈ ಥರ ಹೋಮ ಮಾಡಿಸ್ಬೇಕು, ಚಂಡಿಕಾ ಹೋಮ ಇದೆ ನಮಗೆ ಅಂತ ಹೇಳಿದ್ರೆ ಅವರು ಬರ್ ಬರ್ಕೊಂಡು ಆ ದಿನಕ್ಕೆ ನಮಗೆ ಟೈಮಿಂಗ್ಸ್ ಹೇಳಿ ಅವತ್ತು ಬಂದು ನಾವು ಮಾಡಿಸ್ಬೋದು. ಸೊ ಪ್ರೀ ಬುಕ್ಕಿಂಗ್ ಅಷ್ಟೊಂದೇನಿಲ್ಲ, ಒಂದೆರಡು ದಿನದ ಮುಂಚೆನೇ ನಾವು ಇದು ಇನ್ಫಾರ್ಮೇಷನ್ ಕೊಡಬೇಕು ಅಷ್ಟೇ. ಸೊ ಇದು ಎಲ್ಲ ಇನ್ಫಾರ್ಮೇಷನ್ ಚಂಡಿಕಾ ಹೋಮದ ಬಗ್ಗೆ ಫ್ರೆಂಡ್ಸ್. ಬ್ರಾಹ್ಮಿ ದುರ್ಗೆ ದೇವಿಯ ಮಹಾಮಂಗಳಾರತಿಯ ನಂತರ ಇಲ್ಲಿರೋ ಎಲ್ಲ ಪುಟ್ಟ ಪುಟ್ಟ ಸನ್ನಿಧಿಗಳಲ್ಲೂ ಮಹಾಮಂಗಳಾರತಿಯನ್ನು ಮಾಡ್ತಾರೆ. ಅದಾದ ನಂತರ ಟೆಂಪಲ್ ಕ್ಲೋಸ್ ಮಾಡ್ತಾರೆ. ಫ್ರೆಂಡ್ಸ್, ಇಲ್ಲಿ ಮಂಗಳಾರತಿ ಆದ ನಂತರ ಕಷಾಯ ತೀರ್ಥ ಅಂತ ಕೊಡ್ತಾರಂತೆ, ಕುಡಿದ್ಬಿಟ್ಟು ಹೋಗಿ ಅಂತ ಹೇಳಿದ್ರು.
Sir, wow, thank you so much sir.
Sorry, Nepal series follow ಮಾಡಿದೆ.
I feel so happy ಇದೆಲ್ಲ ಕೇಳಿದಾಗ.
ನಾನು ಇಲ್ಲ, ನಮ್ಮ ಕನ್ನಡದವ್ರು ಮಾಡೋದು ಖುಷಿನೇ ನನ್ಗೂ.
Thank you so much.
ನಾನು ಅದ ದೇವಸ್ಥಾನದಲ್ಲಿ ಅವಾಗಲೇ ಅದಕ್ಕೆ ಡಿಸ್ಟರ್ಬ್ ಮಾಡಲಿಲ್ಲ.
Yes ಫ್ರೆಂಡ್ಸ್, ನಮ್ಮ ಸಬ್ಸ್ಕ್ರೈಬರ್ಸ್ ನೇಪಾಳ್ ಸೀರೀಸ್ ಕಂಪ್ಲೀಟ್ ಆಗಿ ಫಾಲೋ ಮಾಡಿದ್ರಂತೆ.
ಹಾಯ್,
ನಿಮ್ಮ ಹೆಸರು ಸರ್?
ಜಯಂತ್.
ಎಲ್ಲಿರೋದು?
ನಮ್ದು ಇದತ್ರ ತಾಜಾಕೆ ಗುತ್ರಳ್ಳಿ. ನಾನು ಅದೇ ಹೇಳ್ದಲ್ಲ, ನೇಪಾಳ ಸೀರೀಸ್ ಹೋಗಿದ್ರು, ಫುಲ್ಲು ಟ್ರಾವೆಲ್ ಮಾಡಿದ್ರು.
ಅಮ್ಮ ನಮಸ್ಕಾರ ಅಮ್ಮ. Thank you so much ಅಮ್ಮ, Thank you.
ಆಗುತ್ತೋ.
Friends ನೋಡಿ, ಈ ಥರ ದೊಡ್ಡವರ ಆಶೀರ್ವಾದ ಸಿಕ್ಕಿದ್ರೆ ಎಷ್ಟು ಖುಷಿ ಆಗುತ್ತೆ.
ಹ್ಞೂ, ಇಲ್ಲ ಆಗತ್ತೆ, ಒಳ್ಳೆ ಚೆನ್ನಾಗಿರ್ತೀರ ನೀವು ಬಿಡಿ.
Thank you, thank you.
ನಮ್ಮನ್ನು ಒಂದ್ಸತಿ ನೇಪಾಳಕ್ಕೆ ಕರ್ಕೊಂಡೋಗಿ.
ಖಂಡಿತಮ್ಮ, ಆಯಿತು.
ಹಾಂ, ಆಯಿತಾ?
ಫ್ರೆಂಡ್ಸ್, ಎಲ್ಲ ಪೂಜೆ ನಂತರ ಕೊನೆಯಲ್ಲಿ ತೀರ್ಥವಾಗಿ ಕಷಾಯ ತೀರ್ಥ ಅಂತ ಕೊಟ್ಟರು. ಅದು ಕಷಾಯ ಪೆಪ್ಪರು, ಬೆಲ್ಲ, ಆಮೇಲೆ ಎಲ್ಲ ಹಾಕಿ ಕಷಾಯ ಮಾಡ್ತೀವಲ್ಲ ನಾವು, ಅದೇ ಥರ ರೀತಿ ಇತ್ತು. ತುಂಬ ಚೆನ್ನಾಗಿತ್ತು. ಸಮಥಿಂಗ್ ಡಿಫ್ರೆಂಟ್ ಅನ್ನಿಸ್ತು. ಅವ್ರು ಹೇಳಿದ ಒಳ್ಳೇದಾಯಿತು, ವೆಯ್ಟ್ ಮಾಡಿ ಅದನ್ನು ತೊಗೊಂಡು ಹೋದ್ವಿ ನಾವು. ಫ್ರೆಂಡ್ಸ್, ಪ್ರಸಾದಕ್ಕೆ ಬಂದಿದ್ದೀವಿ. ಇಲ್ಲಿ ಊಟ ಇಲ್ಲಿ ಊಟ ನೋಡ್ಬೋದು. ಟೇಬಲ್ ಸಿಸ್ಟಮಲ್ಲಿ ಮದುವೆ ಊಟ ಬಡಿಸ್ದಂಗೆ ಬಡಿಸ್ತಾರೆ. ವೆರೈಟೀಸ್ ಸಹ ತುಂಬ ಬಡಿಸ್ತಾರೆ ಇಲ್ಲಿ. ಟ್ರೆಡಿಷ್ನಲ್ ಆಗಿ ಬಾಳೆ ಎಲೆ ಊಟ. ಫ್ರೆಂಡ್ಸ್, ಊಟ ಸಂಪೂರ್ಣ. ಎರಡು ರೀತಿ ಪಲ್ಯ, ಚಟ್ನಿ, ರಸಂ, ಸಾಂಬಾರ್, ಮಜ್ಜಿಗೆ ಅನ್ನ, ಪೊಂಗಲ್, ಆಮೇಲೆ ಪಾಯಸ. ಇದು ಇಲ್ಲಿನ ಕಂಪ್ಲೀಟ್ ಊಟ. ಮೈನಾ ಸಹ ಎಲೆ ಖಾಲಿ ಮಾಡಿದಾಳೆ ಫ್ರೆಂಡ್ಸ್ ಇವತ್ತು.
ನಾನು ಯಾವಾಗ್ಲೂ ಖಾಲಿ ಮಾಡ್ತೀನಿ.
ಆಹಾ.
ಆಗಿಲ್ಲ ಅಂದ್ರೆ ಲೈಕ್ ಪಲ್ಯ ಆ ಥರ ಮಾಡಲ್ಲ.
ಫ್ರೆಂಡ್ಸ್, ಇವರೆಲ್ಲ ನನ್ನ ಹೊಸ ಸಬ್ಸ್ಕ್ರೈಬರ್ಸ್. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಮಾಡಿ ಎಲ್ಲರೂ. ಸೊ ಹೀಗೆ ಸಿಗ್ತಾ ಇರಿ, ಎಲ್ಲ ಕಡೆ ಓಡಾಡ್ತಾ ಇರಿ, ನಮ್ಮ ಚಾನಲ್ ನೋಡ್ತಾ ಇರಿ. Like, share, subscribe.
Subscribe.
Thank you so much. Bye. Friends, ಇವೆಲ್ಲನೂ ಇವತ್ತಿನ ವಿಶೇಷತೆಗಳು. ನಾವು ಕಮಲಶಿಲೆಯಲ್ಲಿದ್ದೀವಿ. ಶ್ರೀ ಬ್ರಾಹ್ಮಿ ದುರ್ಗೆ ದೇವಿಯ ದರ್ಶನ ಮಾಡಿದ್ವಿ. ಅಲ್ಲಿನ ವಿಶೇಷತೆಗಳನ್ನು ನಿಮಗೆ ತಿಳಿಸ್ಕೊಟ್ಟೆ ನಾನು. ಇವತ್ತು ನಾವು ಸರ್ವಪೂಜೆಯನ್ನು ತಗೊಂಡ್ವಿ. ಸರ್ವಪೂಜೆ ಸೇವೆ ನಂತರ ಮಹಾಮಂಗಳಾರತಿವರೆಗೂ ಅಲ್ಲೇ ಉಳ್ಕೊಂಡು ಮಳ್ಳಕ್ಕಿಯನ್ನು ತಾಯಿಗೆ ಅರ್ಪಿಸಿ ಪೂಜೆಯನ್ನು ಮುಗಿಸ್ಕೊಂಡು ಊಟ ಸಹ ಮಾಡಿ ಬಂದ್ವಿ. ಸೊ ಇಲ್ಲಿನ ವಿಶೇಷತೆ, ಸರ್ವಪೂಜೆ ಹೇಗೆ ಮಾಡಿಸಿದ್ರು, ಆಮೇಲೆ ಚಂಡಿಕಾ ಹೋಮ ಹೇಗೆ ನಡೀತಾ ಇದೆ, ಎಲ್ಲವನ್ನೂ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಿದ್ದೀನಿ. ಹೀಗೆ ನೋಡ್ತಾ ಇರಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ನಿಮ್ಮ ಸಂಚಾರಿ.
ಹೇಗೆ ಮಾಡು ವಿಹಾರಿ.
ಬನ್ನಿ ಜೊತೆಗೆ ಮಾಡೋಣ ವಿಹಾರಿ. ಇಲ್ಲಿಗೆ ನಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.